ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದರೆ ಮಣ್ಣ. ನಮ್ಮ ಪಲ್ವಿ ಅವ್ರದ್ದು ಸಿರಿ ಕಾರಣ ಐತಿ.
ನಮ್ದು ಸಿರಿಗಾಣ್ ಐತಿ ಬರ್ರಿ.
ಅಣ್ಣ, ನೀ ಏನ್ ಟೆನ್ಷನ್ ಮಾಡ್ಬೇಡ, ಕಟ್ಟಿ ನೀನ ಕಟ್ಟಿ.
ಸ್ಟೇಜ್ ಅಂಕರ ಅಲ್ಲಾಡಲ್ಲ ಅದು.
ಅವಿ ಮ್ಯಾಲ್ಕ ಮಾಮಾಗ ಸರಿದು ಮುಂದೆ.
ನಾ ಎಡಕ್ಕಿರ್ಬೇಕು ಬಲಕ್ಕಿರ್ಬೇಕು.
ಅದು ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್.
ಬಾಲಕ ಅಂಡರ್ಸ್ಟ್ಯಾಂಡ್.
ಅದು ನನಗ್ ಬೇಡದರ ವಿಷಯ. ಬಲಕರ್ರಿ ಎಡಕರ್ರಿ ಒಟ್ಟು ಹೊಂದ್ಕೊಂಡಿರಿ ಅಟ್ಟ. ಸಾಧನೆ ಮಾಡಿದ್ ಇಂಪಾರ್ಟೆಂಟ್, ಎಲ್ಲಿದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಈಗ ನೀ ಬಸರದಿ.
ಹಾ, ನಾ ಬಸರದಿ.
ಮತ್ತೆ ಬರೀ ಬಸರೇನ್ ಮಗಳಿ ಬೈಕ್
ಇದು ನನಗ ಇದು ಮಾವಿನಹಣ್ಣು.
ಮಾವಿನಕಾಯಿ.
ಸೀಸನ್ ಮುಗೀತ.
ಉಂಡಿ.
ಉಂಡಿಯ ಮುಂಜಾನೆ ಮುಂಜಾನೆ ಬಿಟ್ಟಾರಿ.
ಯಾಕ?
ಬಿಸಿ ಬಿಸಿ ಉಂಡಿರ್ತಾವ.
ಬೇಡ.
ನಮ್ಮ ಹೆಣ್ಮಕ್ಳಿಗೆ ಕರಿಬೇಕಾರ ಅವ್ರು ಬರ್ತಾರ. ಏ ಬರ್ರಿ, ಸೋಬಾನ್ ಪದ ಹಾಡೋದೈತಿ ಬರ್ರಿ ಅವ್ವ.
ಬರ್ರಿ ಅವ, ಆಕಿ ಸಿರಿ ಕಾರಣ ಬರ್ರಿ.
ಹಾ ಬರ್ರಿ.
ಈಗ ನೀನು ಮಾವಿನ
ಹಾ.
ಅಲ್ಲ ಬಂದು ಮೂರ್ ಅಲ್ಲ ಬೆಂಕಿ ಬಿಡೋಣ ನಮ್ಮ ಅಣ್ಣ.
ಇದ ಮಾಮ ಹೂವಿನ ಮಾಲಿ. ಯಾಕ?
3 ತಾಸ್ನಾಗ ಕಟ್ಟಿ ಕಟ್ಟಿ I can't believe this.
ಮಾವ.
ನೆಕ್ಸ್ಟ್ ಪಾಳೆ ಹಾಕಿದ ನೋಡಿ.
ನಮ್ಮ ಅಕ್ಕ ಸೇವೆ ಮಾಡ್ತೀನಿ ನಾ ಅಷ್ಟೇ.
ನೀ ಅವೇ ನಿಮ್ಮ ಅಕ್ಕನಿ ಸೇವಾಕ್ ಹೋಗ್ಬೇಡ.
ಮತ್ತ?
ಮನ್ಯಾನ ದೇವ್ರ ಬೆಂಕಿ ಐತಿ, ಮತ್ತೆ ಸೇವಾದ ಪ್ರತಿಫಲ ನಿನಗ್ ಸಿಕ್ತಿತ್ತು.
ಅಕ್ಕ ಯಾಕಂದ್ರ ನಮ್ಮ ಅಕ್ಕ ಕೆಲಸ ಮಾಡೋದು ಹಂಗಿಲ್ಲ, ನಾನ್ ಕೆಲಸ ಮಾಡ್ತೀನಿ.
ನಿಮ್ಮ ಅಕ್ಕ ಹೆಂಗ ಊರಿಗೆ ಹೊಕ್ಕಳ, ಮನೆ ಕೆಲಸ ಮಾಡೋರು ಯಾರು ಇರಲ್ಲ.
ಹೌದು.
ಹಾ.
ಹೌದು.
ಅವಾಗ ನೀ ಹೋಗಿ ಅಂತ ಸುಮ್ಮನೆ.
ಬೇಡ ಬೇಡ ಬೇಡ.
ಬೇಡ ಬೇಡ.
ಬೇಡ.
ಆ, ನಂಗ್ ಹೂವಿನ ಮಾಲಿ.
ಮಾಲೆ ಹಾಕ್ರಿಪ್ಪ.
ಹೂವಿನ ಮಾಲೆ ಎರಡು ಬೇಕು, ಎರಡು.
ಇಲ್ಲ, ನೀವೊಂದ್ ಹಾಕೋ.
ಬೇಡ.
ಏಯ್, ನೀ ಅಟ್ ಬರಿ ಬರೀ ಮಂದಿ ಮಾಡಿದ ಪಾಲಿಗೆ ಬೇಕಂತ.
ಇನ್ನೊಂದ್ ಕೊಡ್ರಿ.
ಅಣ್ಣ, ನೀನ್ ಅವ್ರಿಗೆ ಹಾಕ, ಅವ್ರ ಏನ್ ಹಾಕ.
ಎಸ್.
ಏ ಇವ ಬಿಡುದು. ಏ ಅಣ್ಣ, ನೀ ಕುಂದ್ರ ಬಾಯ್, ನೀ ಸರಿ.
ಹಾ.
ಚಿನ್ನಪ್ಪ ಮಾವ ಬಿಡಬೇಡ.
ಮಾಮನ.
ಬಿಡ್ಬೇಡ.
ಬಿಡ್ಬೇಡ.
ನೀ ಸುಮ್ಮನೆ ಅವ್ರ ತಂಗಿ ಕೊಡ್ತೀನ.
ಹಾ ಮಾಮ, ನಂಗೆ ವಡಪಾಯಿಂಟ್ ಹೆಸರು ಹೇಳ್ಬೇಕು ಅವ.
ಅದು ಬಂದು ಕುಂತಿದ್ದ ವಜ್ಜ ಮತ್ತ ಅವನ ಹೆಸರು ಎದ್ದು ಹೋಗ್ತಾನ. ಅಣ್ಣ, ಹೇಳ್ಬಿಡ, ಹೆಸರು ಹೇಳ್ಬಿಡಪ್ಪ ಅಣ್ಣ.
ಆ ತಡಿ, ಫಸ್ಟ್ ಹೂವಿನ ಮಾಲಿ ಹೇಳ.
ಹಾ, ಹಾಕ, ನೀನ ಹಾಕ್ ಫಸ್ಟ್.
ಏ, ಹೊಡ್ರಿ, ಚಪ್ಪಾಳೆ ಹೊಡಿಬೇಕು, ಹೊಡಿಬೇಕು, ಚಪ್ಪಾಳೆ ಹೊಡಿಬೇಕು ನಾವೆಲ್ಲ.
ಹಾ ಅಣ್ಣ, ನೀ ಮಾಲೆ ಹಾಕ್, ನಿಮ್ಮ ಮಂದಿ ಹೇಳ್ತೀನಿ.
ಅವಿ.
ಅಯ್ ಅಯ್ ಅದ ಹೇಳ ಎಟ್ಟ
ಅವಿ.
ಅಕ್ಕ, ಅಕ್ಕ ನಾಚ್ಕೋಬೇಡಕ್ಕ, ಇಲ್ಲಿ ಸೈಡಿಗೆ ಅದಿ ನಾನು.
ನಾಸ್ತಾಳ.
ಅವಿ ಹಾಕ್ಸೋಲ್ಲ.
ಹಾಕೋದು.
ಹಾಕ್ಸ್ಕೋ ಅಕ್ಕ, ಹಾಕ್ಸ್ಕೋ.
ತಡಿ ಹೆಣ್ಮಕ್ಳು. ಹಾ.
ಹಾ ಹಾ. ಏ, ಬರ್ಲಿ ಚಪ್ಪಾಳೆ, ಬರ್ಲಿ.
Wow, super. ಮತ್ ನಿನ್ ಕೆಲ್ಸ ಇಲ್ಲ, ನಡ್ರಿ ಮನಿಗೆ.
ಎದಕ್ಕ ಮನೆಗೆ ಇದಕ್ ಹೋಗ್ಬೇಕು?
ಇಷ್ಟು ಮಂದಿ ದೈವದಾಗ ಮಾಲಿ ಬಾದ್ಲಾಗ್ಯಾವ ಅಂದ್ರೆ ಮುಗೀತನ್ನ. ನೋಡ್ರಿ ಸರ, ದಯವಿಟ್ಟು ಕೈ ಮುಗಿದು ಕೇಳ್ತೀನಿ ಗೋಪಾಲ್ ಸರ, ಪಲ್ವಿ ಹಾಲಿನ ಎಲ್ಲಿ ಕರ್ಕೊಂಡು ಹೋಗಂಗಿಲ್ಲ.
ಯಾಕ?
ಯಾಕ?
ಪಬ್ಲಿಕ್ನ್ಯಾಗ ಮದಿ ಫಿಕ್ಸ್ ಆತ, ಡೀಲ್ ಆತ್. ಈಗ ಚಿನ್ನ ನನ್ನ ಜೋಡ್ ಮಾಡಿ ಕಳ್ಸ್ಬೇಕೀಗ.
ಆ ಮತ್ತ ಅಯ್ಯೋ.
ಅವ ಅಂತಿರ್ತಾನ, ಎಲ್ಲಿಂದ ಬಂತು ಮಾರ, ತನ್ನಗ ಕುಂತಿದ್ನ ಮನ್ಯಾನ ದೇವ ಹೋಗುತ್ತಾ ಹೊರಗಿನ ದೇವ ಬಂದು ಬರ್ತಾರಂಗ ಅಂತ. ಇರ್ಲಿ, ಈಗ ಹೆಸರು ಹೇಳ ಮಾಮ.
ನಾ ಫಸ್ಟ್ ಇಲ್ವಾ, ನಂಗೆ ನಾಚಿಕೆ ಆಗತ್ತ.
ಮಾವ, ನೀನೇ ಹೇಳು ಫಸ್ಟ್.
ಹಾ.
ಈಗ ಎಷ್ಟು ತಿಂಗಳು ನೀನು?
ಇದು 8.
8 8 ಮುಗಿದು 9 ಬಿದ್ದೈತಿ.
ಹಾ.
ಅವೇ ಬಸರು ಹಾಕ್ಯದಲ್ಲ, ನೀ ಐತಿ.
ಅಂದ್ರ ನಮ್ಮ ಮಕ್ಳು ನಾಚ್ಕೊಂತಾಳ, ಅದಕ್ಕೆ ನಾ ಬದ್ಲಿ ನಾನು ಹೇಳ್ತೀನಿ.
ಅಲ್ಲ, ಪಿನ್ ಟು ಪಿನ್ ಲೆಕ್ಕ ಹೇಳತ್ತಿಲ್ಲ, ಅದಕ್ಕೆ ಕೇಳಿದ್ನೆ.
ಇಲ್ಲ, ನಮ್ಮ ತಂಗಿ.
ಈಗ ನಿಂಗೆ ಎಷ್ಟು ತಿಂಗಳಲ್ಲಿ?
8.
ಮುದ್ದೆ ಬೆಳಕ್ ಬಂದು ಎಷ್ಟೊತ್ತಾಗ್ತದೆ? ಅಲ್ಲ, 3 ತಾಸು.
3 ತಾಸು.
3 ತಾಸ್ನಾಗ 8 ತಿಂಗಳಂದ್ರೆ ಯಾವನಾರ ನಂಬ್ತಾನ?
ನೀ ಅನ್ಕೋ ಅಂತ ಹೇಳಿ.
ಅಲ್ಲ, ಮತ್ತ ಅನ್ಕೊಂತಾನ ಹೇಳಕ ಆಯ್ಕೆ ಹಂಗಾತಂತ ಅನ್ಕೊಂಡು ಮತ್ತೇನ್ ರೊಕ್ಕ ಕೊಟ್ಟು ಹಾಕವನ?
ಇಲ್ಲ ಇಲ್ಲ, ಅನ್ಕೊಂಡಿನಿ. ಹೇಳ, ಮುಂದೆ ಹೇಳ.
ಈಗ ನೀವೇನ್ ಬಸರದು?
ನಾ ಬಸರದ್ದೀನಿ.
ಹಾ.
ಯಾರಿಗೆ?
ಅನ್ಕೋ.
ಚಿನ್ನು ಮಾಮ.
ಎಲ್ಲದನ?
ಬಾಜು.
ಮತ್ತೆ ಅಟಕ ಸರಿ, ಇಷ್ಟ್ಯಾಕ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀನಿ? ಈಗ ಮಾಮಂದ ಹೆಸರು ಹೇಳ್ಬೇಕು.
ಹಾ.
ಮದುವೆ ಆಗಿ ಎಷ್ಟು ವರ್ಷ ಆತು?
ಅಕ್ಕ, ಒಂದ್ ವರ್ಷ ಅಂತ ಹೇಳು, ಒಂದ್ ವರ್ಷ.
ಜೂನಿಯರ್ ರವಿಚಂದ್ರ.
ಒಂದ್ ವರ್ಷ.
ಒಂದ್ ವರ್ಷ ಕಾಲೇ 8 ತಿಂಗಳ.
ಏ, ಹೊಡ್ರಿ ಚಪ್ಪಾಳೆ,
ಅಣ್ಣ, ಏಯ್ ತಡೆ, ಏಯ್ ನಿಮ್ಮ ಅವನ್ ತಡೆ. ಅಣ್ಣ, ಮದುವೆ ಆಗಿ ಒಂದ್ ವರ್ಷಕ್ಕೆ 2 ತಿಂಗಳ I can't ನಂಬಕ್ ಆಗ್ತಿಲ್ಲ.
ಯಾಕ?
ಅಂದ್ರೆ ಮೊದಲ ಎಲ್ಲ ಬಾಂಕ.
ಅಯ್ಯೋ ಮಾವ, ನೀ ಎಷ್ಟು ಸ್ಪೀಡ್ ಅದೇ. Oh yes, I can't believe this.
ಇರ್ಲಿ, ಹೆಸರು ಹೇಳ್ಬಾರ್ದು, ಟೈಮ್ ಆಗತ್ತೆ, ನಾವು ಮುಂದೆ ಮತ್ತೆ ಹೋಗೋದು.
ಆ ಫಸ್ಟ್ ನಿಮ್ಮ ಅಣ್ಣ ಹೇಳ್ಬೇಕು.
ನೀ ಬಸರು ಯಾರಾಗ್ಯಾರ?
ನಾ
ಅಕ್ಕ.
ನೀ ಹೇಗೆ ಅಂದ್ರೆ ಹೇಳು, ಅವ ಏನ?
ಅಕ್ಕ, ಅಕ್ಕ,
ಹಾ, ಸೂಟು ಬೂಟು. ಹಾ, ಹೇಳ್ತೀನಿ.
Ladies first.
ಹಾ, ಫಸ್ಟ್ ನಮ್ಮ ಹೆಣ್ಮಕ್ಳು ಕೇಳಿಸ್ಕೋಬೇಕು ಅಂದ್ರೆ ಹೇಳೋಕಿನ.
ಹಾ, ಅಂದ್ರೆ ಹೇಳ್ರಿ.
ಹಾ, ಸೂಟು ಬೂಟು ಹಾಕಿರ್ಬೇಕು, ಕುರ್ಚಿ.
ಯಾಕ ಒಲ್ಲಿ ಊಟ ನಡೆದಿಲ್ಲ ಅಲ್ಲ?
ನಡೆಯಂಗಿಲ್ಲ.
ಸೂಟು ಬೂಟು ಹಾಕಿರ್ಬೇಕು, ಕುರ್ಚಿ
ಬೂಟ್ ಇಲ್ಲ ನೋಡಿ, ಜರ್ಕಿ ಚಪ್ಪಲ್ ಅದಾವ.
ನಾ ಹೇಳೋನು.
ಹೇಳಿಲ್ಲ ಅಂದ್ರೆ ಮತ್ತೆ ಕೂಸ ಅವಂದ ಅಲ್ಲ ಅಂದ್ಬಿಡ ಅವನ.
ಅಕ್ಕ, ಹೇಳಕ್ಕ.
ಸೂಟು ಬೂಟು ಹಾಕಿರ್ಬೇಕು, ಕುರ್ಚಿಯ ಮೇಲೆ ಕುಂತಿರ್ಬೇಕು, ಕೈಯಾಗ ಮೊಬೈಲ್ ಹಿಡ್ದಿರ್ಬೇಕು, ಧಾರವಾಡಕ್ಕಿ ನೋಡಿರ್ಬೇಕು, ಹುಬ್ಬಳ್ಳಿ ಅಕ್ಕಿನ ಬಿಟ್ಟಿರ್ಬೇಕು, ಗಜೇಂದ್ರಗಡ ಹೆಣ್ಣಿನ ಮೇಲೆ ಮನಸ್ಸು.
ಎದರದು? ಬಾಂಕ್ ಮಾಡಿರ್ಬೇಕು.
ಚಿನ್ನು
ಇನ್ನ ಮೇಳ ಧಾರವಾಡದ ಅಕ್ಕಿನ ಬಿಟ್ಟಿರ್ಬೇಕು.
ಧಾರವಾಡದಕ್ಕಿ ನೋಡಿರ್ಬೇಕು, ಹುಬ್ಬಳ್ಳಿ ಅಕ್ಕಿನ ಬಿಟ್ಟಿರ್ಬೇಕು, ಗಜೇಂದ್ರಗಡ ಹೆಣ್ಣಿನ ಮೇಲೆ ಮನಸ್ಸಿಟ್ಟಿರ್ಬೇಕು ಚಿನ್ನು ಮಾಮ.
ಈಗ ನಮ್ಮ ಅಣ್ಣನ ಪಾಳೆ. ಅಣ್ಣ ಹೇಳ, ಹೆದರ್ಬೇಡಿ, ಪಕ್ಕದಲ್ಲೇ ಬರೆದ್ರು ಮಗ್ಳು ಬರ್ತಾಳಂತ ಹೇಳಿ.
ಹಾ.
ಅರಣ್ಯದಾಗ ಕುಂತು ಉಂಡಿತ್ತಿರ್ತ ಡಿಪ್ಪರ್ ಡಿಪ್ಪಂಗ. ಅಣ್ಣ, ಡಿಪ್ಪರಿ ಡಿಪ್ಪಂಗ ಕೇಳಿನಿ. ಅಲ್ಲ, ಇದು ಲೆಕ್ಕ ಇರ್ಲಿಲ್ಲ ಡಿಪ್. ಏನ್ ಇನ್ನ ಮೇಲೆ ಏನದ ಚಿನ್ನ, ದಯವಿಟ್ಟು ನನಗೋಸ್ಕರ.
ಬರ್ಲಿ ಬರ್ಲಿ, ಸಾಧನೆ ಮನೆ ನಮ್ಮ ಅಣ್ಣ. ಮನ್ಯಾಗ ವೈನಿ ಸ್ಟೇಜ್ ಹಾಕಿ ದುಡ್ಕೊಂಡ್ ಬರತ್ ಕಳ್ಸಿದ್ರಿ, ಇಲ್ಲಿ ಕಟ್ಟಿ ಕಟ್ಕೊಂಡ್ ಕೂತಾನವ. ಹಾ, ಹೇಳ, ಹೆಸರು ಹೇಳ ಪಟ್ನ, ಟೈಮ್ ಆಗತ್ತ ಚಿನ್ನೋಣ ಮುಂದ.
ಹಣ್ಣಿನ ಕುಂತು ಉಂಡಿ ತಿಂತಾಳ,
ಉಂಡಿ ತಿಂತಾಳ, ಡಪ್ಪಂಗ ಡಪ್ಪಂಗ
ಡಿಮ್ಮರಿ ಡಿಪಂಗ
ಡಿಮ್ಮರಿ ಡಿಪ್ಪಂಗ.
ನಿನಗೆ.
ಹಾ, ಈಗ ಪಲ್ಲವಿ ಸಿರಿ ಕಾರಣ.
ನನ್ ಸಿರಿ ಕಾರಣ ಐತಿ.
ಲೈನ್ ಶೋಭನ್ ಪದ ಹಾಡುನ್ರಿ ಅವ.
ಆ ನಮ್ ಅಲ್ಲ, ನಿಮ್ ಹುಡುಗರು ಸೋ ಅನ್ಬೇಕು.
ಎಲ್ಲಾರು ಸೋ ಅನ್ಬೇಕು.
ಯಾಕ ಅವ್ರ ಯಾಕ
ಮತ್ ಸೋನ್ ಅವ್ರ ಯಾರು?
ಅಲ್ಲಿ ಕುಂತಾರಲ್ಲ ನಿಮ್ಮ ಮಂದಿ.
ಅವರು ಅನ್ಬೇಕು, ಇವ್ರು ಅನ್ಬೇಕು.
ಅವ್ರು ಯಾಕ ಅನ್ಬೇಕು? ಅವ್ರು ಸೋ ಅನ್ನೋದಲ್ಲ, ಅವ್ರು ಸೋ ಅನುಸೋರ.
ಆ ನೋಡು, ಆದ್ರ ಅನ್ಬೇಕು ನಿಮ್ ಹುಡುಗರು ಸೋ.
ಏನ್ ಅನ್ನೋದಲ್ಲ ಅವ್ರು.
ಹೇಳ.
ಈಗ ನೀ ಏನದಿ?
ಒಲ್ಲೆವ ಯವ್ವ, ನನಗೆ ಅಂತಂದ ಡಿಲಿವರಿ ಮಾಡಿಸ್ತಾನ ನಾವು.
ಯಪ್ಪ ಬಸರದಿಯನ್ನು.
ನಿಮ್ಮ ಅವನ್ ಕರಿ ಮತ್ತ.
ಮಮ್ಮಿ ಬಾ, ಶೋಭನ್ ಪದ ಹಾಡು.
ಮಮ್ಮಿ ಅಲ್ಲೇ ಹೋಗು, ಸೋ ಸೋ ಅಂತಾಳ ಹೋಗೋದು.
ಬ್ಯಾಡ. ಇಲ್ಲ.
ಮಮ್ಮಿ ಬಂದಿಂದ ಹಾಡ.
ಬೇವ ಬಾಯ್ಲೆ ಬೇ.
ನಾವು ಸವಾಲ ಅಂದ್ರೆ ಸವಾಲು.
ಯವ್ವ ಬಾರವ್ವ ನೀ.
ಬಾ ಬೇ.
ಮಗಳು ಕುಂತಳ.
ಈಗ ನಾನ ಬರ್ಲಿ ಮತ್ತಲ್ಲಿ?
ಹಾ, ನಡಿ.
ನಾವ್ ಅಲ್ಲಿವ ಮತ್ತ ಕಾಕನ ನೋಡಿ ಮತ್ತೆ ಊರ್ ದಾಡ್ಸಂಗಿಲ್ಲ. ಹೇಳ ಪಟ್ನ, ನಿಮ್ಮ ಅವನ್ ಬಾಣ.
ಬಾ ಬೇ ಮಮ್ಮಿ. ಒಲ್ಲೆವ, ಅವನ ಕೈಯಾಗ ಸಿಕ್ಕರ ನಮ್ಮ ಮನೆಗೆ ಹೋಗುಲ್ಲ ಒಲ್ಲೆ ಅಂತ ನಮ್ಮ.
ಇಲ್ಮಾ.
ಈಗ ನಾವು ಅದೀವಿಲ್ಲ, ಅಕ್ಕ ತಂಗಿನ ಕೊಟ್ಟಾಳ ನೀನು.
ಅಲ್ಲ, ನೀನ ಬಾ.
ಯವ್ವ ಬೇಡ, ನೀ ಅಲ್ಲೇ ಕುಂದ್ರು.
ಇಟ್ಟಾಕ
ಬ್ಯಾಡ.
ಬ್ಯಾಡ, ಅಲ್ಲಿ ಕೊಟ್ಟಾಳ ನೋಡ ರೊಕ್ಕ.
ಏನಂತ ಗೊತ್ತನ?
ಬ್ಯಾಡ.
ಹಾ ಹಾ.
ಏ ನಿನ್ನ ಹಾಟ್ಯ ಗಜಗೌರಿ ಅಂತ ಹೆಣ್ಣ ಕೊಟ್ಟಿನ ನಾನು ತಗೊಂಡು ಏನೋ ಮಾಡ್ತೀಯ ಹಾಟ್ಯ ಅಪ್ಪ. ಯವ್ವ, ಕರೆನ ಗಜಗೌರಿ ಅಲ್ಲಿ ಗಜನಿಂಬೆ.
ಏ, ಹಾಡ್ತಿ ಇಲ್ಲ.
ಹಾ, ಯಾವ್ದು ಗಿಚ್ಚಿ ಗಿಲಿಗಿಲೇನು?
ಹ್ಮ್.
ಆ.
ಈಗ ನೀವು ಬಸರದು ಯಾರಿಗೆ?
ಹಾ.
ಅಕ್ಕ ಚಿನ್ನಪ್ಪ ಮಾವಗ.
ಕನ್ಫ್ಯೂಸ್ ಮಾಡಿಸ್ತಾನ. ನಾ ಅದಕ್ಕ ಒಲ್ಲೆ ಅಂದೆ, ಈ ಸೀರೆ ಕಾರಣ ನಾವು ಅಲ್ಲಿ.
ಎಲ್ಲಿ ಮತ್ ಚಿನ್ನಪ್ಪನಕ್ಕೂ ಕಂಟಪ್ಪ ಒಂದಿನಿ.
ಮಮ್ಮಿ, ನಮ್ ತಂಗಿ ಕೊಟ್ಟಿ ನಾವು.
ಅಕ್ಕ ಪ್ರೀ ತಂಗಿ ಕೊಟ್ರ ಅಕ್ಕ ಪ್ರೀ.
ಅಕ್ಕ, ನೀ ಹೆದರ್ಬೇಡ, ನಾ ಅದೀನ್ ಹೇಳು.
ಹೇಳ ಯವ್ವ, ನಾ ಡೆಲಿವರಿ ಬರ್ತೀನಿ ನೋಡು ಮನಿ.
ಆಕೆ ಯಾಕೆ ಮಾಡತ್ತಾಳೆ ನಿಮ್ಮ ಮಮ್ಮಿ? ಯವ್ವ, ನೀವು ಹೊರಗೆ ಹೋಗುವಾಗ ನಮ್ಮ ಮನೆ ಬಾಗಿಲು ಸಣ್ಣದಿತ್ತು, ಈಗೂ ಆಟ ಐತಿ, ನೀ ಬಂದ್ರ ಅದು ಹಿಡಿಸೋದಿಲ್ಲ ತಳಕಿ. ಹೌದಿಲ್ ಬೇ ಅಮ್ಮ? ಬೇಡ ಇಲ್ಲಿ ಬೇಡ.
ಹಾ.
ನಿಲುವಿನ ಮ್ಯಾಗಿನ ಮೊಸರ
ಸೋ ಅನ್ಬೇಕು ನೀವು.
ಕೆಳಗ ಬಿದ್ದರ ಕೆಸರ, ನಮ್ಮ ಚಿನ್ನೋನ್ ಹೆಂಡತಿ ಪಲ್ವಿ ಆಗ್ಯಾರ್ರಿ ಬಸರ. ಕೋಲ ಮುತ್ತಿನ ಕೋಲ. ಆಹಾ, ಬಿಟ್ರ ಅವನ ಮನೆ ಕಳಿಸಿ ನೀವೇ ಡೆಲಿವರಿ ಮಾಡೋ. ನೆಕ್ಸ್ಟ್ ಬಸರದಿಲ್ಲ ಯಾರಿಗೆ?
ಇವ ಕನ್ಫ್ಯೂಸ್ ಮಾಡಿಸ್ತಾನ, ಬ್ಯಾರೆದವ್ರ ಹೆಸರು ಹೇಳಿಸ್ತಾನ ಏನು ಕರೆ.
ಅಣ್ಣ ಅನ್ಯಾಯ. ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದರ ಮಣ್ಣ, ನಮ್ಮ ಪಲ್ವಿ ಹಡಿತಾರಿ ಹೆಣ್ಣ. ಕೋಲ ಮುತ್ತಿನ ಕೋಲ.
ಇನ್ನ ಸ್ವಲ್ಪ ಬಿಟ್ರೆ ನಿಮ್ ಹುಡುಗರು ಇಲ್ಲೇ ಡೆಲಿವರಿ ಮಾಡಿಸ್ತಾರ ನನಗೆ.
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನು ಮಾಡಿದ್ರು ತಮಾಷೆಗಾಗಿ. ಅವೇ ನಾವು ಮಾಡಿದ ತಮಾಷೆ, ಬಟ್ ರಿಯಲ್ ಮಾಲ್ ಎಕ್ಸ್ಚೇಂಜ್ ಆಗ್ಯಾವ.
ಹೆಂಗ?
ನೀ ಬರುವಂಗಿಲ್ಲ.
ಹಾ?
ಅವ ಮುಂದ ಪ್ಯಾಂಡಲ್ ಹಾಕ್ತಾನ, ನೀ ಹಿಂದಿಂದ ಲೈಟ್ ಹಾಕೊಂತ. Okay, thank you.